ನಮಸ್ಕಾರ ಸ್ನೇಹಿತರೆ, welcome back to the environmental science series. ಇವತ್ತಿನ ತರಗತಿ ಯೂಟ್ರೋಫಿಕೇಶನ್. ಯೂಟ್ರೋಫಿಕೇಶನ್ ಕುರಿತಾದ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ತರಗತಿಯಲ್ಲಿ ನೋಡೋಣ. Eutrophication, it's a very simple concept. ಏನಪ್ಪಾ ಅಂದರೆ, ಕೃಷಿ ನೀರು ಆಗಿರ್ಬೋದು ಅಥವಾ ಕೈಗಾರಿಕಾ ತ್ಯಾಜ್ಯಗಳನ್ನ ಸಂಸ್ಕರಿಸದೆ ನೀರಿನ ಮೂಲಗಳಿಗೆ ಬಿಡೋದ್ರಿಂದ ಬಿಡೋದ್ರಿಂದ ಏನಾಗುತ್ತೆ ಅಂದರೆ, ಆ ತ್ಯಾಜ್ಯಗಳಲ್ಲಿರುವ ಹೇರಳ ಪ್ರಮಾಣದಲ್ಲಿ ಸಲ್ಫೇಟ್, ಫಾಸ್ಫೇಟ್, ಯೂರಿಯಾ, ನೈಟ್ರೋಜನ್ಗಳಂಥ ಪೋಷಕಾಂಶಗಳು ಅತಿಯಾದ ಪ್ರಮಾಣದಲ್ಲಿ ನೀರಿನ ಮೂಲವನ್ನು ಸೇರಿಕೊಳ್ತವೆ. ಇದರಿಂದ ಏನಾಗುತ್ತೆ, ಆ ನೀರಿನಲ್ಲಿರುವ ಆಲ್ಗೆಗಳಿಗೆ ಅವಶ್ಯಕತೆಗಿಂತಲೂ ಅಧಿಕ ಪ್ರಮಾಣದಲ್ಲಿ ಪೋಷಕಾಂಶಗಳು ಸಿಗ್ತಾ ಹೋಗ್ತವೆ. ಇದರಿಂದ ಅವು ಯಥೇಚ್ಛವಾಗಿ ಬೆಳೆದು ನೀರಿನ ಮೇಲೆ ಹಸಿರು ಹೊದಿಕೆಯನ್ನು ನಿರ್ಮಾಣ ಮಾಡ್ತವೆ. ಇದನ್ನೇ ನಾವು ಯೂಟ್ರೋಫಿಕೇಶನ್ ಅಥವಾ ಆಲ್ಗಲ್ ಬ್ಲೂಮ್ ಅಂತಲೂ ಕರಿಬಹುದು. ಚಿತ್ರವನ್ನು ಗಮನಿಸಬಹುದು ನೀವು. ನಾವು ಕೃಷಿ ಮಾಡಬೇಕಾದ್ರೆ ಬೆಳೆಗಳಿಗೆ ಅಗತ್ಯವಾದ ಪೋಷಕಾಂಶಗಳು ಸಿಗಲಿ ಅಂತ ಹೇಳ್ಬಿಟ್ಟು ರಾಸಾಯನಿಕ ಗೊಬ್ಬರಗಳನ್ನ ಸಿಂಪಡಣೆ ಮಾಡ್ತೀವಿ. ಅವಶ್ಯಕತೆಗಿಂತಲೂ ಮೀರಿ ರಾಸಾಯನಿಕ ಗೊಬ್ಬರಗಳನ್ನ ನಾವು ಸಿಂಪಡಣೆ ಮಾಡ್ತಾನೆ ಇದ್ದೀವಿ. ಮಳೆ ಆದಾಗ ಆ ರಾಸಾಯನಿಕ ಗೊಬ್ಬರಗಳು ನೀರಿನ ಜೊತೆ ಹರಿದುಕೊಂಡು ನೆರೆಯ ನೀರಿನ ಮೂಲಕ್ಕೆ ಸೇರ್ಕೊಳ್ತದೆ ಅಲ್ವಾ? ಅದೇ ಥರ ಕೈಗಾರಿಕೆಗಳು ಕೂಡ ತಾವು ಉತ್ಪಾದಿಸುವ ತ್ಯಾಜ್ಯಗಳನ್ನು ಸಂಸ್ಕರಿಸದೆ ಹಾಗೇ ನೀರಿನ ಮೂಲಗಳಿಗೆ ಬಿಡೋದ್ರಿಂದ ಆ ಕೈಗಾರಿಕಾ ತ್ಯಾಜ್ಯದಲ್ಲಿಯೂ ಕೂಡ ಫಾಸ್ಫೇಟ್, ಸಲ್ಫೇಟ್, ಯೂರಿಯಾಗಳಂತಹ ಪೋಷಕಾಂಶಗಳು ಇದ್ದೇ ಇರುತ್ತೆ ಆ ಕೈಗಾರಿಕಾ ತ್ಯಾಜ್ಯಗಳಲ್ಲಿ. ಅಲ್ಲಿಯೂ ಕೂಡ ಅವು ನೀರಿನ ಮೂಲವನ್ನು ಸೇರ್ಕೊಳ್ತವೆ. ಇದರಿಂದ ಏನಾಗ್ತಾ ಇದೆ, ನೀರಿನಲ್ಲಿರುವ ಆಲ್ಗೆಗಳಿಗೆ ಅತಿಯಾದ ಪ್ರಮಾಣದಲ್ಲಿ ಪೋಷಕಾಂಶ ಸಿಗ್ತಾ ಇದೆ ಅಲ್ವಾ? ಅವು ಕೂಡ ಯಥೇಚ್ಛವಾಗಿ ನೀರಿನ ಮೇಲೆ ಬೆಳೀತಾ ಹೋಗ್ತವೆ. ಇದರಿಂದ ಸಂಪೂರ್ಣವಾದ ಹಸಿರು ಹೊದಿಕೆ ನಿರ್ಮಾಣವಾಗುತ್ತೆ. ಇದರಿಂದ ಜಲಚರ ಜೀವಿಗಳಿಗೆ ದುಷ್ಪರಿಣಾಮ ಉಂಟಾಗುತ್ತೆ. ಹೆಂಗೆ ಅಂದರೆ, ಜಲಚರಗಳಿಗೆ ಧ್ರುವೀಕೃತ ಆಕ್ಸಿಜನ್ ಅಥವಾ ಧೃ ಡಿಸಾಲ್ವ್ಡ್ ಆಕ್ಸಿಜನ್ನ ಅವಶ್ಯಕತೆ ಇರುತ್ತೆ. ಈ ಶೈವಲಗಳು, ಆಲ್ಗೆಗಳು ಏನು ಮಾಡ್ತವೆ, ಡೇ ಟೈಮಲ್ಲಿ ಫೋಟೋಸಿಂಥಸಿಸ್ ಮಾಡ್ಕೊಳ್ತವೆ. ಆದರೆ ಇವುಗಳಿಗೆ ರಾತ್ರಿ ಹೊತ್ತು ಫೋಟೋಸಿಂಥಸಿಸ್ ಮಾಡಲು ಆಗೋದಿಲ್ಲ. ಇವು ನೀರಿನಲ್ಲಿರುವ ಡಿಸಾಲ್ವ್ಡ್ ಆಕ್ಸಿಜನನ್ನೇ ಬಳಸ್ಕೊಳ್ತವೆ. ಇದರಿಂದ ಆ ಜಲಚರ ಜೀವಿಗಳಿಗೆ ಅಗತ್ಯವಾದ ಪ್ರಮಾಣದಲ್ಲಿ ಡಿಸಾಲ್ವ್ಡ್ ಆಕ್ಸಿಜನ್ ಸಿಗೋದಿಲ್ಲ. ಅವುಗಳು ಸಫೋಕೇಟ್ ಆಗಲಿಕ್ಕೆ ಪ್ರಾರಂಭಿಸುತ್ತವೆ. ಉಸಿರಾಟಗಟ್ಟಿದ ವಾತಾವರಣ ಜಲಚರ ಜೀವಿಗಳಿಗೆ ನಿರ್ಮಾಣ ಆಗುತ್ತೆ. ನೀವು ಚಿತ್ರದಲ್ಲಿ ಗಮನಿಸಬಹುದು. ಇದರಿಂದ ಜಲಚರ ಜೀವಿಗಳಿಗೆ ಅಪಾಯ ಉಂಟಾಗುತ್ತೆ, ಅವು ಸತ್ ಸಾವನ್ನಪ್ಪುತ್ತವೆ. ಇದು ಯೂಟ್ರೋಫಿಕೇಶನ್. ಈ ಯೂಟ್ರೋಫಿಕೇಶನ್ನಿಂದ ಏನೇನು ದುಷ್ಪರಿಣಾಮ ಅಂದರೆ, ಜಲ ಜೀವ ವೈವಿಧ್ಯತೆ ನಾಶವಾಗುತ್ತೆ ಅಲ್ವಾ? ಜಲಚರ ಪ್ರಾಣಿಗಳು ಸತ್ತೋಗ್ತವೆ. ಇದರಿಂದ ಜಲ ಜೀವ ವೈವಿಧ್ಯತೆ ನಾಶವಾಗುತ್ತೆ. ಶುದ್ಧ ಕುಡಿಯುವ ನೀರಿನ ಮೂಲ ನಾಶವಾಗುತ್ತೆ. ಈ ಕೆರೆ, ಹಳ್ಳ, ಕೊಳ್ಳ, ನದಿ ಇವೆಲ್ಲ ಶುದ್ಧ ಕುಡಿಯುವ ನೀರಿನ ಮೂಲ ಅಲ್ವಾ? ಭೂಮಿಯ ಮೇಲೆ ಕೇವಲ ಮೂರು ಪರ್ಸೆಂಟ್ ಪ್ರಮಾಣದಲ್ಲಿ ಮಾತ್ರ ಶುದ್ಧ ಕುಡಿಯುವ ನೀರು ಇದೆ. ಅದರಲ್ಲಿ ಎರಡು ಪರ್ಸೆಂಟ್ ಏನಿದೆ ಮಂಜುಗಡ್ಡೆ ರೂಪದಲ್ಲಿದೆ. ಒನ್ ಪರ್ಸೆಂಟ್ ಮಾತ್ರ ನಮಗೆ ಕೆರೆ, ನದಿ, ಹಳ್ಳ, ಕೊಳ್ಳ ರೂಪದಲ್ಲಿ ಇದೆ. ಸೊ ಅದನ್ನು ನಾವು ಸಂರಕ್ಷಣೆ ಮಾಡ್ಕೊಳ್ಬೇಕು. ಈ ಶುದ್ಧ ಕುಡಿಯುವ ನೀರಿನ ಮೂಲ ನಾಶವಾಗುತ್ತೆ ಯೂಟ್ರೋಫಿಕೇಶನ್ ಉಂಟಾದರೆ.
ಈ ಯೂಟ್ರೋಫಿಕೇಶನ್ ಉಂಟಾಗಿರುವ ಕೆರೆ ಹಳ್ಳ ಕೊಳ್ಳಗಳಿಂದ ಆ ನೀರಿನಲ್ಲಿ ನಾವು ಏನಾದ್ರು ಸ್ನಾನ ಮಾಡಿದ್ರೆ ಚರ್ಮ ರೋಗಗಳು ಉಂಟಾಗುತ್ತೆ. ನಾವೇನೋ ಮನುಷ್ಯರು ಹಾಸ್ಪಿಟಲ್ಗೆ ಹೋಗಿ ಟ್ರೀಟ್ಮೆಂಟನ್ನು ತಗೊಳ್ತೀವಿ, ಹುಷಾರಾಗ್ತೀವಿ. ಈ ನೀರನ್ನು ಪ್ರಾಣಿ ಪಕ್ಷಿಗಳು ಕುಡಿದರೆ ಏನಾಗುತ್ತೆ ಅಂತ ವಿಚಾರ ಮಾಡಿ, ಅವುಗಳಿಗೂ ಕೂಡ ರೋಗಗಳ ಬಂದು ಸಾವನ್ನಪ್ಪುತ್ತವೆ. ಇನ್ನು ಇದರಿಂದ ಪ್ರವಾಸೋದ್ಯಮ ಕೂಡ ಕುಂಠಿತಗೊಳ್ಳುತ್ತೆ. ಅದೇಗಂತೀರಾ? ಈ ಚಿತ್ರವನ್ನು ನೋಡಿ ಅರ್ಥ ಆಗತ್ತೆ. ಒಂದು ಕೆರೆ ಇದೆ ಅನ್ಕೊಳ್ಳಿ, ಅದು ಸ್ವಚ್ಛಂದವಾಗಿದೆ, ಅಲ್ಲಿ ಯೂಟ್ರೋಫಿಕೇಶನ್ ಇಲ್ಲ, ಜಲಚರ ಜೀವಿಗಳು ಸಮೃದ್ಧವಾಗಿದ್ದಾವೆ. ಅಂತ ಸ್ಥಳವನ್ನ ಪ್ರವಾಸಿಗರು ನೋಡಲು ಇಷ್ಟಪಡ್ತಾರೆ ಅಲ್ವಾ? ಅದೇ ಪಕ್ಕದಲ್ಲಿರುವ ಅದೇ ಕೆರೆಯನ್ನ ನೋಡಿ, ಅದು ಯೂಟ್ರೋಫಿಕೇಶನ್ ಉಂಟಾಗಿ ಆ ತರ ನಿರ್ಮಾಣವಾದ್ರೆ ಅಲ್ಲಿ ಜಲಚರ ಜೀವಿಗಳು ಸತ್ಬಿಟ್ಟು ಮೇಲೆ ತೇಲಾಡ್ತಾ ಇದ್ರೆ ಅದನ್ನ ನೋಡ್ಲಿಕ್ಕೂ ಯಾರಾದ್ರೂ ಇಷ್ಟಪಡ್ತೀರಾ? ಇಲ್ಲ ಅಲ್ವಾ? ಸೊ ಪ್ರವಾಸೋದ್ಯಮ ಕುಂಠಿತಗೊಳ್ಳುತ್ತೆ. ಇನ್ನು ಇದಕ್ಕೆ ಪರಿಹಾರಗಳು ಏನಂದ್ರೆ ಸುಸ್ಥಿರ ಕೃಷಿಗೆ ಒತ್ತು ನೀಡಬೇಕು ಅಷ್ಟೇ. ಮಣ್ಣಿನ ಪರೀಕ್ಷೆಯನ್ನ ಮಾಡಿ ಆ ಮಣ್ಣಿಗೆ ಎಷ್ಟು ಪ್ರಮಾಣದಲ್ಲಿ ಗೊಬ್ಬರ ಬೇಕು ಅಲ್ವಾ, ಅಷ್ಟೇ ಪ್ರಮಾಣದಲ್ಲಿ ಗೊಬ್ಬರವನ್ನ ಕೊಡ್ತಾ ಹೋಗ್ಬೇಕು. ಇನ್ನು ಕೈಗಾರಿಕೆಗಳು ತಾವು ಬಿಡುವ ತ್ಯಾಜ್ಯಗಳನ್ನ ಹಲವು ಬಾರಿ ಸಂಸ್ಕರಿಸಿ ನೀರಿನ ಮೂಲಗಳಿಗೆ ಬಿಡಬೇಕು. ಇಲ್ಲಾಂದ್ರೆ ಮರುಬಳಕೆ ಮಾಡಿಕೊಂಡ್ರೆ ಇನ್ನೂ ಉತ್ತಮ. ಇನ್ನು ನಾವು ಮನುಷ್ಯರು ಈ ಸಿಂಥೆಟಿಕ್ ಮಟೀರಿಯಲ್ಸ್, ಮಾನವಜನಿತ ಯಾವುದೇ ಪದಾರ್ಥ ಇರಲಿ, ಅದನ್ನ ನೀರಿನ ಮೂಲಗಳಿಗೆ ಎಸೆಯದೇ ಇರೋ ತರ ಇರ್ಬೇಕು ನಾವು. ಅದರಿಂದ ಯೂಟ್ರೋಫಿಕೇಶನ್ ಅಥವಾ ಯಾವುದೇ ಒಂದು ನಿಸರ್ಗದ ಮೂಲವನ್ನ ಹಾಳಾಗದಂತೆ ನಾವು ಕೂಡ ಕಾಪಾಡ್ಕೊಳ್ಬೇಕು. ಸುಂದರ್ಲಾಲ್ ಬಹುಗುಣವರು ಒಂದು ಮಾತು ಹೇಳಿದ್ದಾರೆ, ಪ್ರಕೃತಿ ಸೇವೆಯೇ ನಿಜವಾದ ದೇವರ ಸೇವೆ ಅಂತ. ಎಷ್ಟು ಸತ್ಯ ಅಲ್ವಾ? ನಾವು ದೇವರನ್ನ ಕಾಣಲು ಮಸೀದಿ, ಮಂದಿರ, ಚರ್ಚ್ ಎಲ್ಲೆಲ್ಲೋ ಹುಡುಕ್ತಾನೆ ಇದ್ದೀವಿ ಅಲ್ವಾ? ಒಂದು ಸತ್ಯ ಏನಂದ್ರೆ ಅಲ್ಲಿ ನಮಗೆ ದೇವರ ದರ್ಶನ ಆಗುತ್ತೆ ಇಲ್ಲ ಗೊತ್ತಿಲ್ಲ ಸ್ನೇಹಿತರೆ. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ, ಪ್ರಾಣಿ ಪಕ್ಷಿಗಳನ್ನ ಒಮ್ಮೆ ಪ್ರೀತಿ ಮಾಡಿ ನೋಡಿ, ಅಲ್ಲಿ ಅವಾಗ ನಿಮಗೆ ನಿಜವಾದ ದೇವರ ಎದೆ ಬಡಿತ ಕೇಳಿಸುತ್ತೆ. ಕೇಳಿಸ್ಕೊಳ್ಳೋ ತಾಳ್ಮೆ ಇರಬೇಕು ಅಷ್ಟೇ ಅಲ್ವಾ? ಸೊ ಇವತ್ತಿನ ಕ್ಲಾಸ್ ಯೂಟ್ರೋಫಿಕೇಶನ್ ಆಗಿತ್ತು ಸ್ನೇಹಿತರೆ. ಸಂಪೂರ್ಣ ಮಾಹಿತಿ ಅರ್ಥ ಆಗಿದೆ ಅನ್ಕೊಂಡಿದ್ದೀನಿ. ಧನ್ಯವಾದಗಳು. ನೆಕ್ಸ್ಟ್ ತರಗತಿಯಲ್ಲಿ ಸಿಗೋಣ. Thank you.